ನನಗೊಂದು ಆಶ್ಚರ್ಯ ಏನಪ್ಪ ಅಂದರೆ, ಸಾರ್ವಜನಿಕರ ಹಣವನ್ನು ಸುಮಾರು 162 ಕೋಟಿ ವೆಚ್ಚದಲ್ಲಿ ಈ ಒಂದು ಸಮೀಕ್ಷೆ ಮಾಡಿರ್ತಕ್ಕಂಥದ್ದು, ಇದು ಸಾರ್ವಜನಿಕರ ಹಣದಿಂದ ಮಾಡಿದಂಥ ಒಂದು ಸಮೀಕ್ಷೆ. ಈ ವರದಿ ಸಾರ್ವಜನಿಕರಿಗೆ ಸೇರಬೇಕಾಗುತ್ತೆ. ಅದು ಏನೇ ಇರಲಿ, ಅದು ತಪ್ಪಾಗಿರ್ಬೋದು, ಸರಿ ಇರ್ಬೋದು. ಆದರೆ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರೆ ನಮ್ಮ ಎಲ್ಲ ಪ್ರೆಸ್ನವರು ಅಲ್ಲಿ ಸೇರಿ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ ಪ್ರೆಸ್ನವರು. ಆದರೆ ಈ ಹಣದ ದುರುಪಯೋಗ ಅಥವಾ ಉಪಯೋಗ ಆಗಿರ್ತಕ್ಕಂಥದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟು ಶೋಷಿತ ವರ್ಗಗಳ ಒಂದು ಕೂಗನ್ನು ಎತ್ತಿಡಿಬೇಕು ಅಂಥೇಳಿ ನನಗನ್ಸುತ್ತೆ ಮಾಧ್ಯಮ ವರ್ಗದವರು, ಬಹುತೇಕ ಮಾಧ್ಯಮ ವರ್ಗದವರು ಅವ್ರಿಗೆ ಆ ಕಾಳಜಿನೇ ಇಲ್ಲ ಅನ್ನೋ ಥರ ಕಾಣ್ತಾ ಇದೆ. ನಾನು ಇದನ್ನು ಖಂಡಿಸ್ತೇನೆ. ಇದನ್ನು ಅಪೋಸ್ ಮಾಡ್ತಕ್ಕಂಥ ಜನರ ಕೂಗನ್ನು ಹೆಚ್ಚು ಮಾಡ್ತಕ್ಕಂಥದ್ದೇ ನಮ್ಮ ಇವತ್ತಿನ ಮಾಧ್ಯಮ. ಯಾಕೆ ಅನ್ನೋದು ಪ್ರಶ್ನೆ ಇವತ್ತು ನಾವು ಮಾಡಬೇಕಾಗುತ್ತೆ ವರದಿಗಾರರಿಗೆ. ಅದು ಎಂಥ ವರದಿಗಾರರಿರ್ಬೋದೋ ಗೊತ್ತಿಲ್ಲ. ನಾನು ಯಾರೂ ದ್ವೇಷನೂ ಮಾಡೋದಿಲ್ಲ ಅಥವಾ ಅವರ ಬಗ್ಗೆ ದೂರ ಹೇಳ್ತಕ್ಕಂಥದ್ದು ಅಲ್ಲ. ಆದರೆ ನೋವಿನ ಮಾತಿದು. ಇಲ್ಲಿ ಒಂದು ಶೋಷಿತ ವರ್ಗಗಳ ಮುಖಂಡರು ಸೇರಿದಾಗ ಆ ಸೇರಿದಂಥ ಮುಖಂಡರ ಕೂಗನ್ನು ನೀವು ಸರಿ ಸಮಾನಾಗಿ ನೋಡತಕ್ಕಂಥದ್ದು ತಮ್ಮ ಕರ್ತವ್ಯ. ಆದರೆ ಇವತ್ತು ಆ ಕರ್ತವ್ಯದಲ್ಲಿ ಸಂಪೂರ್ಣವಾಗಿ ನಮ್ಮ ಮಾಧ್ಯಮ ಮಿತ್ರರು ಎಲ್ಲೋ ಒಂದು ಕಡೆ ವಿಫಲರಾಗಿದ್ದಾರೆ ಅಂತ ನನ್ನ ಭಾವನೆ. ಇದು ಹೇಳ್ತಾ ಸ್ನೇಹಿತರೆ, ಇವತ್ತು ಏನು ನಮ್ಮ ಜಾತಿ ವ್ಯವಸ್ಥೆ ಇದೆ, ಈ ಜಾತಿ ವ್ಯವಸ್ಥೆ ಸಾಕಷ್ಟು ದಿನಗಳಿಂದ ಇದೆ. ನಮ್ಮ ಭರತಖಂಡ ಸೃಷ್ಟಿ ಆದಾಗಿನಿಂದ ನಮ್ಮ ಜಾತಿ ವ್ಯವಸ್ಥೆ ಇದೆ. ಇದರಲ್ಲಿ ಶೋಷಿತ ವರ್ಗಗಳು ಎಲ್ಲ ರೀತಿಯಲ್ಲೂ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಪಂಗಡಗಳು ಅಥವಾ ಜಾತಿ ಅದೇ ರೀತಿ ನೂರಾರು ವರ್ಷ, ಸಾವಿರಾರು ವರ್ಷದಿಂದ ಬಂದಿರತಕ್ಕಂಥದ್ದು ನಮ್ಮ ಇತಿಹಾಸ ಹೇಳುತ್ತೆ. ಇವತ್ತು ನಮ್ಮ ಪ್ರಜಾಪ್ರಭುತ್ವ ಏನು ಸಂವಿಧಾನ ಬಂದ ಮೇಲೆ ಸಂವಿಧಾನದಲ್ಲಿ ಎಲ್ಲ ರೀತಿಯಲ್ಲೂ ನಮ್ಮ ಆಶಯಗಳ ತಕ್ಕಂತೆ ಆ ಒಂದು ಆರ್ಟಿಕಲ್ಸ್ ಇರ್ತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಷಯ.
ಈ ಹಿಂದುಳಿದ ವರ್ಗಗಳು ಅಂತೇಳಿ ಒಂದು ಆಯೋಗವನ್ನು ರಚನೆ ಮಾಡಲೇಬೇಕು ಅಂತೇಳಿ ಸಂವಿಧಾನದ ಆಧಾರದಲ್ಲಿ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಸಮೀಕ್ಷೆ ಹಿಂದುಳಿದ ವರ್ಗಗಳ ಸಮೀಕ್ಷೆ ಅಲ್ಲ, ದಯವಿಟ್ಟು ಇದು ಸ್ಪಷ್ಟಪಡಿಸ್ತೇನೆ. ಆದರೆ ಒಂದು ವರದಿಯನ್ನು ತಯಾರು ಮಾಡ್ತಕ್ಕಂಥ ಒಂದು ಆಯೋಗ ಬೇಕಾಗಿದ್ದರಿಂದ ಈ ಕೆಲಸವನ್ನು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ವಹಿಸಿರ್ತಕ್ಕಂಥದ್ದಷ್ಟೇ. ಆದರೆ ಈ ಸಮೀಕ್ಷೆ ಒಂದು ಜಾತಿ ಅಥವಾ ಒಂದು ಪಂಗಡ ಅಥವಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಅಲ್ಪಸಂಖ್ಯಾತರಿಗೆ ನೀಡಿದಂಥ ಒಂದು ವರದಿ ಅಲ್ಲ, ಅದು ಪರವಾದಂಥ ವರದಿನೂ ಅಲ್ಲ.
ಓ ನನ್ನ ಚೇತನ ಆಗು ನೀ ಅನಿಕೇತನ.
ಇಲ್ಲಿ ಎಲ್ಲ ವರ್ಗಗಳು, ಅದು ಬ್ರಾಹ್ಮಣರಿರ್ಬೋದು ಅಥವಾ ಒಕ್ಕಲಿಗರಿರ್ಬೋದು, ಲಿಂಗಾಯತರಿರ್ಬೋದು ಅಥವಾ ಯಾವುದೇ ಮುಂದುವರ್ತಕ್ಕಂಥ ಜನಾಂಗ ಇರ್ಬೋದು, ಅವರನ್ನು ಒಳಗೊಂಡಂತೆ ಅವರ ಸ್ಥಿತಿಗತಿಗಳನ್ನು ಮತ್ತು ಆರ್ಥಿಕ ಸ್ಥಿತಿ ಮತ್ತು ಶಿಕ್ಷಣದ ಸ್ಥಿತಿ ಮತ್ತು ಔದ್ಯೋಗಿಕತೆ ಇರ್ತಕ್ಕಂಥ ಸ್ಥಿತಿ ಮತ್ತು ಅವರ ಒಂದು ಸಾಮಾಜಿಕ ನಿಲುವು ಅಥವಾ ಅವರಿರ್ತಕ್ಕಂಥ ಒಂದು ಸ್ಥಾನಮಾನಗಳು ಅಥವಾ ಇವತ್ತಿರ್ತಕ್ಕಂಥ ಒಂದು ಅವರ ಒಂದು ಬಡತನ ಇರ್ಬೋದು ಅಥವಾ ಅವರ ಯಾವ ಮಟ್ಟದಲ್ಲಿ ವಿದ್ಯಾಭ್ಯಾಸದಲ್ಲಿ ಹೋಗ್ತಾ ಇದ್ದಾರೆ, ಈ ಎಲ್ಲ ಸಮೀಕ್ಷೆಗಳನ್ನು ಮಾಡಿ ಪ್ರಪ್ರಥಮವಾಗಿ 1931ರಲ್ಲಿ ಬ್ರಿಟಿಷ್ ಅವರು ಮಾಡಿದ ನಂತರ ಇವತ್ತರು ಯಾವುದು ಮಾಡದೇ ಇರೋದನ್ನು ನಮ್ಮ ಸರ್ಕಾರ 1915, 2015-16ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಇದಕ್ಕೆ ಹಣ ಕೊಟ್ಟು ಮಾಡಿರ್ತಕ್ಕಂಥದ್ದು ಆಗಿದೆ. ಇವತ್ತು ಇದು ಪೂರ್ಣ ಆಗಿ ಸುಮಾರು 7-8 ವರ್ಷಗಳಾಗಿದೆ. ಆದರೆ ಇದನ್ನು ಸಾರ್ವಜನಿಕರಿಗೆ ಹರಿಸ್ತಕ್ಕಂಥದ್ದು ಸರ್ಕಾರದ್ದು ಕರ್ತವ್ಯ ಆಗುತ್ತೆ ಮತ್ತು ನಮ್ಮೆಲ್ಲರ ಕೂಗನ್ನು ನಾವು ಮುಟ್ಸ್ತಕ್ಕಂಥದ್ದು ನಮ್ಮ ಕರ್ತವ್ಯನೂ ಆಗುತ್ತೆ. ಇದನ್ನು ನಾವು ದೇಶದಲ್ಲೇ ಇವತ್ತು ಮೋದಿಯವರ ಸರ್ಕಾರಕ್ಕೆ ಬೆಂಬಲವನ್ನು ಸೂಚಿಸ್ತಕ್ಕಂಥ ಬಿಹಾರ್ ಸರ್ಕಾರ ಮತ್ತು ಆ ಪಾರ್ಟಿ ಇವತ್ತು ನಮ್ಮನ್ನು ನೋಡಿಕೊಂಡು, ಕರ್ನಾಟಕದ ಮಾದರಿಯನ್ನು ನೋಡಿಕೊಂಡು ಈ ಬಿಹಾರಲ್ಲಿ ಇವತ್ತು ಜಾತಿ ಗಣತಿಯನ್ನು ಮಾಡಿರ್ತಕ್ಕಂಥದ್ದಾಗಿದೆ. ಆದರೆ ನಮ್ಮ ಸರ್ಕಾರ ಮಾಡಿರೋದನ್ನು ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥದ್ರಲ್ಲಿ ಯಾಕೆ ಇದನ್ನು ಇಷ್ಟೊಂದು ತಡೆಮಡೆ ಮಾಡ್ತಾ ಇದ್ದಾರೆ? ನಮ್ಮ ಮಾವಳ್ಳಿ ಶಂಕರ್ ಹೇಳಿದ ರೀತಿಯಲ್ಲಿ ಅದು ಬಹಳ ಒಂದು ವಿಷಾದನಕ್ಕೆ ಅಂತ ವಿಚಾರ. ಇದನ್ನು ನಾವು ಮೊದಲು ಸಾರ್ವಜನಿಕರಿಗೆ ಇದನ್ನು ತಲುಪಿಸಿ, ಇಡೀ ಕರ್ನಾಟಕದ 7 ಕೋಟಿ ಜನಸಂಖ್ಯೆಗೆ ಈ ವಿಚಾರವನ್ನು ತಿಳಿಸಿ, ಯಾವ್ಯಾವ ಜಾತಿ ಅಥವಾ ಪಂಗಡಗಳು ಯಾವ್ಯಾವ ಸ್ಥಾನಮಾನದಲ್ಲಿದ್ದಾರೆ, ಅವರ ಸ್ಥಿತಿಗತಿ ಏನು, ಅವರ ಶಿಕ್ಷಣ ಸ್ಥಿತಿ ಏನು, ಅವರ ಆರ್ಥಿಕ ಸ್ಥಿತಿ ಏನು, ಅವರ ಸಾಮಾಜಿಕ ಸ್ಥಿತಿ ಏನು ಅನ್ನೋದನ್ನು ಅರಿವು ಮಾಡ್ಕೊಳ್ತಕ್ಕಂಥದ್ದು, ಎಜುಕೇಟ್ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಸರ್ಕಾರದ ಕರ್ತವ್ಯ ಆಗುತ್ತೆ. ಇದರ ಆಧಾರದ ಮೇಲೆ ನಾವು ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡುವಂಥದ್ದು, ಸೋಷಿಯಲ್ ಇಂಜಿನಿಯರಿಂಗ್ ಮಾಡುವಂಥದ್ದು, ಇದಕ್ಕೆ ಒಂದು ದಾರಿದೀಪ ಆಗುತ್ತೆ ಈ ಒಂದು ಸಮೀಕ್ಷೆ. ನಾವು ಯಾವುದೋ ಒಂದು ಜನಕ್ಕೆ ಕೊಡ್ತಕ್ಕಂಥ ಸಮೀಕ್ಷೆ ಅಲ್ಲ ಇದು. ಇದು ಪ್ರತಿಯೊಬ್ಬ ನಾಗರಿಕನಿಗೆ ನೀಡ್ತಕ್ಕಂಥ ಒಂದು ಸಮೀಕ್ಷೆ. ಅವರ ಸ್ಥಿತಿ, ಅವ್ರಿಗೆ ಇರ್ತಕ್ಕಂಥ ಹಿನ್ನೆಲೆಗಳೇನು, ಅವರ ಬೇಡಿಕೆಗಳೇನಿದೆ, ಇದನ್ನೆಲ್ಲ ಅರ್ಥಕೊಂಡು ನಮ್ಮ ಸರ್ಕಾರದಲ್ಲಿ ಬಡ್ಜೆಟ್ಗಳು ಮಾಡುವಾಗ ಸರಿಯಾದಂಥ ರೀತಿಯಲ್ಲಿ ಆಯಾವ್ಯವನ್ನು ಮಂಡಿಸೋದಕ್ಕೆ ಒಂದು ಅವಕಾಶ ಆಗುತ್ತೆ. ಭಾಳ ಒಂದು ಸರಿಯಾದಂಥ ಒಂದು ಮಾದರಿ ಆಗ್ತಕ್ಕಂಥದ್ದು ಆಗುತ್ತೆ. ಅದಕ್ಕೆ ನಾವು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಏನು ನಮ್ಮ
ಓ ನನ್ನ ಚೇತನ ಆಗು ನೀ ಅನಿಕೇತನ.
ರಾಜ್ಯ ಸರ್ಕಾರ ಕಾಂಗ್ರೆಸ್ದೇ ಇರೋದ್ರಿಂದ ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥದ್ದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂಚೂಣಿಯಲ್ಲಿರ್ತಕ್ಕಂಥ ದೇಶದಲ್ಲಿ ಈ ಕೆಲಸವನ್ನು ಇವತ್ತು ಏನು ಸರ್ಕಾರ ಇದೆ, ಈ ಸರ್ಕಾರ ಮಾಡಬೇಕು ಅನ್ನೋದು ಒತ್ತಾಯಿಸ್ತಾ ಇವತ್ತು ಯಾರು ಇದಕ್ಕೊಂದು ತಡೆ ತರ್ತಕ್ಕಂಥ ಒಂದು ಮಾತುಗಳನ್ನು ಹಾಡ್ತಾರೆ ಅವ್ರನ್ನ ನಾವು ಖಂಡಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಪ್ರೆಸ್ ಅವರು ನನಗನ್ಸುತ್ತೆ ಅವ್ರದ್ದು ಏನು ಹೇಳಿದ್ರು ಅದನ್ನು ದೊಡ್ಡ ರೀತಿಯಲ್ಲಿ ಪ್ರಚಾರ ಕೊಡ್ತೀರಾ. ನಾವಿಲ್ಲಿ ಈ ಹಣ ದುರುಪಯೋಗ, ಹಣ ವ್ಯಯ ಮಾಡಿದ್ದೀರಾ, ಈ ಹಣದ ಬಗ್ಗೆ ನಾವು ಮಾತಾಡೋಣ, ಈ ಒಂದು ಸಮೀಕ್ಷೆ ಆಗಿರ್ತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಆಗ್ತಕ್ಕಂಥದ್ದಕ್ಕೆ ಒಂದು ಸಪೋರ್ಟ್ ಕೊಡಿ ಅಂತ ಹೇಳಿದಾಗ ಪ್ರೆಸ್ ಅವರು ಬರದೇ ಇದ್ದಾಗ ಎಷ್ಟು ನಮಗೆ ನೋವಾಗುತ್ತೆ. ಸಾರ್ವಜನಿಕರ ಹಣವನ್ನು ನಾವು ಕೇಳಲೇಬಾರ್ದಾ? ಅಥವಾ ನಮ್ಮ ಸರ್ಕಾರಗಳು ಏನು ಕೊಟ್ಟಿದೆ ವಾಗ್ದಾನ ಅದನ್ನು ನಾವು ಕೇಳಲೇಬಾರ್ದಾ? ನಮ್ಮ ಒಂದು ಧ್ವನಿಯನ್ನು ಕಡಿತ ಮಾಡ್ತಕ್ಕಂಥದ್ದೇನ ಈ ಒಂದು ಮಾಧ್ಯಮದ ಕರ್ತವ್ಯ ಅನ್ನೋದನ್ನು ನಾವು ಪ್ರಶ್ನೆ ಮಾಡಲೇಬೇಕು ಇಂಥ ಸಂದರ್ಭದಲ್ಲಿ. ನೋಡಿ, ಇವತ್ತು ಒಂದು ಕ್ಯಾಮ್ರಾ ಇದೆ, ಒಂದು ನಾಲ್ಕೈದು ಜನ ನೀವು ಪತ್ರಕರ್ತರು ಬಂದಿದ್ದೀರಾ, ಸ್ಟಿಲ್ ಕ್ಯಾಮ್ರಾಸ್ ಇದೆ. ಸೊ ಎಲ್ಲಿಗೆ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಮಾಧ್ಯಮ? ಯಾವುದನ್ನ ತರಬೇಕು, ಯಾವುದನ್ನ ತರಬಾರ್ದು ಅನ್ನೋದನ್ನ ನೀವು ಮಾಧ್ಯಮದವರೇ ಡಿಸೈಡ್ ಮಾಡಿಬಿಟ್ರೆ ಆಗ ನಮ್ಮ ಸಾರ್ವಜನಿಕರ ಧ್ವನಿ ಏನಾಯಿತು? ಧ್ವನಿಯನ್ನು ನೀವು ಶಮನ ಮಾಡ್ತಕ್ಕಂಥದ್ದಕ್ಕೆ ನೀವು ಎಲ್ಲೋ ಒಂದು ಕಡೆ ಮುಹೂರ್ತ ಹೇಳ್ತಾ ಇದ್ದೀರಾ. ಇದು ಬಹಳ ಕೆಟ್ಟದ್ದು, ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರ್ತಕ್ಕಂಥದ್ದಾಗುತ್ತೆ. ದಯವಿಟ್ಟು ನಾನು ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಪ್ರತಿಯೊಂದು ನಾಗರಿಕನ ಧ್ವನಿಯನ್ನು ಒಂದೇ ಸಮ ನೋಡಿ, ಅವರ ಒಂದು ಕೂಗುಗೆ ಆ ಒಂದು ಅವಕಾಶ ಕೊಡಿ.
ಅವಕಾಶ ಕೊಡಲಿಲ್ಲ ಅಂದರೆ ಎಲ್ಲಿ ಬರುತ್ತೆ ನಿಮಗೆ ನಿಜಾಂಶ? ಎಲ್ಲಿ ಸಿಕ್ಕುತ್ತೆ? ಯಾವುದೇ ಕೋರ್ಟಲ್ಲಿ, ಯಾವುದೇ ಇದರಲ್ಲಿ ನೀವು ಎರಡು ಪಕ್ಕನೂ ಕೇಳಬೇಕಾಗತ್ತೆ ವಾದ ವಿವಾದಗಳನ್ನು. ನೀವು ಬರೀ ಅವ್ರದ್ದು ಮಾತ್ರ ಕೇಳಿಕೊಂಡು ಸಾರ್ವಜನಿಕರಿಗೆ ಅದನ್ನೇ ನೀವು ಪ್ರೊಜೆಕ್ಟ್ ಮಾಡ್ತಾ ಹೋದರೆ ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ ಪತ್ರಕರ್ತರಿಗೆ ಮತ್ತು ತಮ್ಮ ಮಾಧ್ಯಮದ ಮುಖ್ಯಸ್ಥರುಗಳಿಗೆ, ಇಂಥ ಒಂದು ಕೆಲಸ ಮಾಡಬೇಡಿ. ಎಲ್ಲರೂ ಕಳಿಸಿದ್ದಾರೆ ನಮ್ಮ ಅಧ್ಯಕ್ಷರು, ಹೌದಾ? ಇಲ್ಲ. ಅಲ್ಲಿಗೆ ಏನು ಅರ್ಥ ಅದು? ದಮನ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಪತ್ರಕರ್ತರು ಮುಂಚೂಣಿಯಲ್ಲಿದ್ದಾರೆ ಅಂತ ನಾನು ಆಪಾದನೆ ಮಾಡೋದ್ರ ಜೊತೆಗೆ ವಿನಂತಿನೂ ಮಾಡ್ಕೊತೀನಿ, ಇಂಥದಕ್ಕೆ ಅವಕಾಶ ಕೊಡಬೇಡಿ ದಯವಿಟ್ಟು.